akashavani ಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಕೇಳುಗರಿಗೆಲ್ಲ ನಮಸ್ಕಾರ. akashavani ಮಾಧ್ಯಮ ಲೋಕದಲ್ಲಿ ತನ್ನದೇ ಆದಂಥ ಒಂದು ವೈಶಿಷ್ಟ್ಯತೆಯನ್ನು ಕಾಪಾಡಿಕೊಂಡು ಬಂದಿದೆ ಅಂತ ಅನ್ನೋದು ಎಲ್ರಿಗೂ ಗೊತ್ತು. ತಂತ್ರಜ್ಞಾನದ ಬೆಳವಣಿಗೆಯಲ್ಲಿ ತನ್ನ ಪ್ರಾಮುಖ್ಯತೆಯನ್ನು ಕಾಲದಿಂದ ಕಾಲಕ್ಕೆ ಅದು ಬದಲಾವಣೆ ಮಾಡಿಕೊಳ್ತಾ ಬಂದಿದೆ ಅಂತ ಹೇಳ್ಬೋದು. ಈ ಶತಮಾನದಲ್ಲಿ radio ತನ್ನ ವಿನೂತನ ಪ್ರಯೋಗಗಳ ಮೂಲಕವಾಗಿ ಕೇಳುಗರ ಮನ ಗೆದ್ದಿದೆ ಎಂದರೆ ತಪ್ಪಿಲ್ಲ. akashavani ಹೇಗೆ ಪ್ರಾರಂಭ ಆಯಿತು, ಹೇಗೆ ಅದು ಕೇಳುಗರನ್ನು ಸೆಳೆಯಲು ವಿಭಿನ್ನ ಪ್ರಯೋಗಗಳನ್ನು ಮಾಡಿತು, ಕೇಳುಗರ ಸಲಹೆಗಳನ್ನು ಹೇಗೆ ಕಾರ್ಯರೂಪಕ್ಕೆ ಇಳಿಸಿತು ಇತ್ಯಾದಿಗಳೆಲ್ಲವನ್ನೂ ಕೂಡ akashavani ಗೆ ತೊಂಬತ್ತು ವರ್ಷ ತುಂಬಿದಂಥ ಈ ಸಂದರ್ಭದಲ್ಲಿ ಕೇಳುಗರೊಂದಿಗೆ ಅನೇಕ ಸಂದರ್ಶನಗಳ ಮೂಲಕವಾಗಿರ್ಬೋದು, ಅಥವಾ ಅವರು ತಮ್ಮ ಅಭಿಪ್ರಾಯಗಳನ್ನು ಹೇಳಿದಾಗ ಅದನ್ನು ಮೆಲುಕು ಹಾಕಿದ್ದನ್ನು, ಅಥವಾ ಇತ್ತೀಚಿನ ದಿನಗಳಲ್ಲಿ ಅವರು ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದನ್ನಾಗಲಿ ಎಲ್ಲವನ್ನು ಇಲ್ಲಿ ಕೇಳುವಂತಹ ಅವಕಾಶ ನಮಗೆ ದೊರೆತಿದೆ ಅಂತ ಹೇಳಬಹುದು. akashavani ಒಂದು ಸಾರ್ವಜನಿಕ ಸೇವೆಯ ಮಾಧ್ಯಮ. ಖಾಸಗಿ ಕ್ಷೇತ್ರದ ಮಾಧ್ಯಮಗಳಿಗೆ ನಾವು ಹೋಲಿಕೆ ಮಾಡಿದರೆ ಇದು ತುಂಬ ಭಿನ್ನವಾಗಿ ನಿಲ್ಲುವಂತಹ ಮಾಧ್ಯಮ. akashavani ಜನಸೇವೆಯನ್ನು ಪ್ರಮುಖ ಉದ್ದೇಶವನ್ನಾಗಿಟ್ಟುಕೊಂಡು, ಸಾರ್ವಜನಿಕ ಸೇವೆಯನ್ನು ಒಂದು ಪ್ರಮುಖ ಉದ್ದೇಶವನ್ನಾಗಿಟ್ಟುಕೊಂಡು ನೆಲೆಗೊಂಡಿರುವಂಥ ಒಂದು ಸಂಸ್ಥೆ. ಯಾವುದನ್ನೂ ವೈಭವೀಕರಿಸದೆ, ಯಾವುದನ್ನೂ ನಿರ್ಲಕ್ಷಿಸದೆ, ಬಹುಜನ ಹಿತಾಯ ಬಹುಜನ ಸುಖಾಯ ಅನ್ನುವಂಥ ಧ್ಯೇಯವಾಕ್ಯದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಭಾರತ ಸರ್ಕಾರದ ಸಾರ್ವಜನಿಕ ಪ್ರಸಾರ ವ್ಯವಸ್ಥೆ. akashavani ಯ ಕಾರ್ಯಕ್ರಮಗಳನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸುವಂತಹ ಕೇಳುಗ ಬಳಗವೇ ಇದೆ. ಬೇರೆ ಮಾಧ್ಯಮಗಳ ಜೊತೆಗೆ ಹೋಲಿಕೆ ಮಾಡಿದಾಗ akashavani ಹೇಗೆ ವಿಶಿಷ್ಟವಾಗಿ ನಿಲ್ಲುತ್ತೆ ಅನ್ನೋದನ್ನು ಕೂಡ ಅವರು ಗಮನಿಸಬಲ್ಲರು. ನಮ್ಮ ಕೇಳುಗರು ತಮ್ಮ ಅಭಿಪ್ರಾಯಗಳನ್ನು ಹೇಳುವಾಗ ಈ ಎಲ್ಲ ಅಂಶಗಳು ನಮಗೆ ಸ್ಪಷ್ಟವಾಗಿ ಅರಿವಿಗೆ ಬರುತ್ತೆ. ನಮ್ಮೆಲ್ಲ ಕೇಳುಗರು ತಮ್ಮ ಅಭಿಪ್ರಾಯಗಳನ್ನು ಈ ಸಂದರ್ಭಗಳಲ್ಲಿ ಹೇಳಿಕೊಳ್ಳಬಹುದು ಅಂತ ಅನ್ನೋದನ್ನು ನಾವು ಇಲ್ಲಿ ಹೇಳಬಯಸ್ತೇವೆ. radio ಕೇಳುವ ತಮ್ಮ ಹಿಂದಿನ ಅನುಭವಗಳಾಗಿರ್ಬೋದು, ಕಾರ್ಯಕ್ರಮಗಳಿಂದ ತಾವು ಪಡೆದಂಥ ಲಾಭಗಳಾಗಿರ್ಬೋದು, ಮತ್ತು ತಮ್ಮ ಜ್ಞಾನಕ್ಕೆ, ತಮ್ಮ ಮನರಂಜನೆಗೆ akashavani ಹೇಗೆ ನಿತ್ಯ ಸಂಗಾತಿಯಾಗಿ ನಿಂತಿದೆ ಅನ್ನೋದನ್ನು ಕೂಡ ಇಲ್ಲಿ ಅವರು ಹೇಳಿಕೊಳ್ಳಬಹುದು. ಮುಂಬರುವ ದಿನಗಳಲ್ಲಿ ಹಲವಾರು ಕೇಳುಗರು ತಮ್ಮ ಅನಿಸಿಕೆಗಳನ್ನು ಇಲ್ಲಿ ಹೇಳಿದ್ದಾರೆ. ಅಂದರೆ ಕೆಲವೇ ಕೇಳುಗರಿಗೆ ಅವಕಾಶ ಸಿಗುತ್ತೆ, ಅವರಿಗಷ್ಟೇ ಮಾತನಾಡಲು ಅವಕಾಶ ಸಿಗುತ್ತೆ ಅಂತ ಅನ್ನುವಂಥ ವಿಚಾರ, ಅನಿಸಿಕೆಯನ್ನು ಇಟ್ಕೊಳ್ಳೋದು ಬೇಡ. ಯಾಕಂದರೆ akashavani ಎಲ್ಲರಿಗೂ ಕೂಡ ಸಂಬಂಧಪಟ್ಟಿರುವಂತಹ ಸಂಸ್ಥೆ. ಇಲ್ಲಿ ಎಲ್ಲರಿಗೂ ಕೂಡ ಸಮಪಾಲು ಇದೆ, ಅವಕಾಶಗಳಿವೆ. ಹಿಂಜರಿಕೆ ಇಲ್ಲದೆ ನೀವು ನಮ್ಮ akashavani ಕಡೆಗೆ ಮುಖ ಮಾಡಬಹುದು. ಈ ದಿಶೆಯಲ್ಲಿ ನಮ್ಮ ಕೇಳುಗ ಬಳಗಕ್ಕೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಲು ಬೆಂಗಳೂರು akashavani ಅವಕಾಶ ಕಲ್ಪಿಸ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳಬಹುದು. ಬೆಂಗಳೂರು ಭಾಗದ ಕೇಳುಗರು ನೇರವಾಗಿ akashavani ಗೆ ಬರಬಹುದು, ಕಾರ್ಯಕ್ರಮ ವಿಭಾಗದ ಅಧಿಕಾರಿಗಳನ್ನು ಭೇಟಿ ಮಾಡಬಹುದು. ತಮ್ಮ ಕ್ಷೇತ್ರದಲ್ಲಿ ತಾವು ಸಾಧಿಸಿದ್ರ ಬಗ್ಗೆ ಹೇಳಿಕೊಳ್ತಾ akashavani ಹೇಗೆ ಅವರಿಗೆ ಪೂರಕವಾಗಿ ಸಹಾಯ ಮಾಡಿದೆ, ಅಥವಾ ಮನರಂಜನೆಗೆ ಆಕಾಶವಾಣಿಯನ್ನು ಅವರು ಹೇಗೆ ಬಳಸಿಕೊಂಡಿದ್ದಾರೆ ಎಂಬುದನ್ನು ಕೂಡ ಹೇಳಬಹುದು. ಶೈಕ್ಷಣಿಕ ಸಂಸ್ಥೆಗಳಾಗಿರ್ಬೋದು, ಸ್ವಯಂ ಸೇವಾ ಸಂಸ್ಥೆಗಳಾಗಿರ್ಬೋದು, ವಿವಿಧ ಕೇಳುಗ ಬಳಗದ ಸದಸ್ಯರು ಕೂಡ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಇಲ್ಲಿ ಮುಕ್ತವಾಗಿ ಹಂಚಿಕೊಳ್ಳಬಹುದು. ಬನ್ನಿ, akashavani ಕಾರ್ಯಕ್ರಮಗಳ ನೆನಪುಗಳನ್ನು ಮೆಲುಕು ಹಾಕೋಣ, ಕೇಳುಗರ ಅಭಿಪ್ರಾಯಗಳನ್ನು ಕೇಳೋಣ, ಆಕಾಶವಾಣಿಯ ಕೇಳುಗರ ಸಲಹೆ ಸೂಚನೆಗಳನ್ನು ಸಾಧ್ಯವಾದ ಮಟ್ಟಿಗೆ ಅಳವಡಿಸಿಕೊಳ್ಳಲು ಕೂಡ ಇಲ್ಲಿ ಪ್ರಯತ್ನಿಸಲಾಗುವುದು. ಕೇಳುಗರಿಲ್ಲದೆ akashavani ಇಲ್ಲ. ಕೇಳುಗ ಪ್ರಭುಗಳಿಗೆ ನಮಸ್ಕರಿಸುತ್ತಾ ಇಂದು ಆ ಕೂಡಲೇ ಸಿಕ್ಕಂತಹ ಮೂರ್ನಾಲ್ಕು ಕೇಳುಗರೊಂದಿಗೆ ನಡೆಸಿದ ಮಾತುಕತೆಯನ್ನು ನಾವು ನಿಮಗೆ ಕೇಳಿಸ್ತಾ ಇದ್ದೇವೆ. ಬನ್ನಿ ಕೇಳೋಣ. ಬೆಂಗಳೂರು akashavani ಕಾರ್ಯಕ್ರಮಗಳನ್ನು ಹಲವರು ಕೇಳ್ತಾ ಇರ್ತಾರೆ. ಇಲ್ಲಿ ಒಂದು ಪುಟ್ಟ ಜೆರಾಕ್ಸ್ ಅಂಗಡಿ ಇಟ್ಕೊಂಡು ಸಣ್ಣ ಪುಟ್ಟ ಕೆಲವು ವಸ್ತುಗಳನ್ನು ಮಾರ್ತಾ ಇರುವಂಥ ಒಬ್ಬ ವ್ಯಾಪಾರಸ್ಥರು ಇದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ದಿನೇಶ್ ಅಂತ.
ದಿನೇಶ್ ಅವರೇ, ಈಗ ಈ ಒಂದು ಸಣ್ಣ ರಸ್ತೆ ಬದಿಯಲ್ಲಿರುವಂತಹ ಅಂಗಡಿನಲ್ಲಿ ಒಂದಿಷ್ಟು ಜೆರಾಕ್ಸು ಅನೇಕ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ದೀರಿ. ಕಾಯಕದ ಜೊತೆ ಜೊತೆಗೆ ಗಜಿಬಿಜಿ ರಸ್ತೆಯ ಪಕ್ಕದಲ್ಲಿ ಕೂಡ ಒಂದಿಷ್ಟು ಮನುಷ್ಯನಿಗೆ ಸ್ವಲ್ಪ ಮನರಂಜನೆ ಬೇಕಾಗತ್ತೆ.
ಮನೋರಂಜನೆ ಬೇಕಾ?
ಹೇಗೆ?
ಚೆನ್ನಾಗಿದೆ. ಹಾಂ, ರೈನ್ಬೋ, ಎಫ್ ಎಮ್ ರೈನ್ಬೋ ಚೆನ್ನಾಗಿದೆ. ಅದರಲ್ಲಿ ನ್ಯೂಸು, ಆಮೇಲೆ ಹಳೆ ಹಾಡುಗಳು, ಹಿಂದಿ ಹಾಡುಗಳೆಲ್ಲ ಬರ್ತವೆ, ಚೆನ್ನಾಗಿರ್ತವೆ.
ಹಾಂ, ಈಗ ತಾವು ಇಡೀ ದಿನ ಇಲ್ಲಿರ್ತೀರಲ್ಲ, ಮನೆಗೆ ಹೋದ್ಮೇಲೆ radio ಕೇಳ್ತಿರೋ ಅಥವಾ ಇಲ್ಲಿ ಕೆಲಸದ ಮಧ್ಯೆ ಇದ್ದಾಗ ಕೇಳ್ತಿರೋ?
ಇಲ್ಲೂ ಕೇಳ್ತಾ ಇದ್ದೆ, ಈಗ ಸ್ವಲ್ಪ ಬಿಟ್ಟಿದ್ದೀನಿ, ಈಗ ಮತ್ತೆ ತಿರ್ಗಾ ಕೇಳ್ತಾ ಇದ್ದೀನಿ ಮೊನ್ನೆಯಿಂದ.
ಕೇಳಬೇಕಲ್ಲ.
ಹೌದು ಹೌದು, ಅದು ಒಂಥರ ಅದು ಡಿಫ್ರೆಂಟ್ ಸ್ಟೈಲೇ ಡಿಫ್ರೆಂಟ್, ಬಾಕಿಯವ್ರ ಥರ ಅಲ್ಲ ಅದು. ಬಾಕಿಯವ್ರದ್ದೆಲ್ಲ ಗಿಜಿ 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 ಅಂತಿರ್ತದೆ, ಇದು ಸೈಲೆಂಟ್, ತುಂಬ ಚೆನ್ನಾಗಿರುತ್ತೆ ಕೇಳೋಕ್ಕೆ.
ಒಂಥರ ಶಾಂತ ರೀತಿಯಾದಂಥ ಒಂದು ನದಿ, ಸಾವಕಾಶವಾಗಿ ಒಂದು ಕಲರವ ಇದ್ದಂಗೆ, ಹಾ, ಜುಳು ಜುಳು ನಾದ ನಿಮ್ಮ ಬಾಯಲ್ಲಿ ಬರ್ತದೆ ಪದ.
ಹೌದು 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 ಹೌದು, ಕಲರ್ ಇದ್ದಂಗೆ. ಹೌದು ಹೌದು ಹೌದು,
ಬಟ್ ಅದನ್ನು ನಾವು ಕೆಲವು ಸಲ ಕೆಲವು ವಿಷಯಗಳನ್ನು ನಮಗೆ ವರ್ಣನೆ ಮಾಡೋಕ್ಕಾಗಲ್ಲ.
ವರ್ಣನೆ ಮಾಡೋಕ್ಕಾಗಲ್ಲ.
ಆ ಒಂದು ಅನುಭವ ಅನುಭವಿಸಿದ್ರೆ ಗೊತ್ತು.
ಆ ಅನುಭವ ಅನುಭವಿಸ್ತಾ ಇದ್ದೀವಿ, ಮುಂದೆಯೂ ಅನುಭವಿಸ್ತೀವಿ, ಕೇಳ್ತೀವಿ ನಾವು, ಅದು ಬಿಡೋದಿಲ್ಲ, ಯಾವತ್ತೂ ಬಿಡೋದಿಲ್ಲ.
ಮೊದಲು ಮೊದಲು ಮೊದಲಿಗೆ radio ತುಂಬಾ ಪ್ರಮುಖವಾದ ಮಾಧ್ಯಮವಾಗಿತ್ತು. ಅವಾಗ ಏನು ಕೇಳ್ತಿದ್ರಿ ಅದರಲ್ಲಿ ನೀವು ಸಾಮಾನ್ಯ ನಿಮ್ಗೆ ಇಷ್ಟ ಆಗಿರ್ತದ್ದು?
ನ್ಯೂಸೇ ಮೇಯ್ನು.
ಹ್ಮ್
ಆಮೇಲೆ ಶ್ರೀಲಂಕಾ ಯಾವುದದು ಆ ಇದು ಬರ್ತಾಯಿತ್ತು, ಆ ಬಿನಾಕ ಆಗಿತ್ತು ಮಲ, ಎರಡು ಐದಕ್ಕೆ ಎರಡೂವರೆಗೆ ಎರಡು ಇಪ್ಪತ್ತಕ್ಕೇನೋ ಬರ್ತಿತ್ತು, ಅದನ್ನು ಕೇಳ್ತಿದ್ವಿ, ಅದು ಬಿಡದೆ.
ಬಿನಾಕ ಗೀತ್ಮಾಲ. ಹಾಂ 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 ಅವ್ರ ಮಾತು ಪ್ಲಸ್ ಹಾಡು ಇಷ್ಟೇ ಇರ್ತಿತ್ತು, ಆದರೆ ಅದು ಆಕರ್ಷಣೆ ಇತ್ತು ಅಲ್ಲಿ.
ಹಾಡು ಹಾಡು ಹೌದು ಹೌದು, ತುಂಬ ಕಷ್ಟ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಬಾಕಿಯವರು ಇದು ಮಾಡ್ದಂಗೆ ಇದೆಲ್ಲ, ಇದು ತುಂಬ ಬೇರೆ ಥರ, ತುಂಬ ಚೆನ್ನಾಗಿದೆ ಅದು ಮಾತ್ರ, ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅದು. ಇನ್ನೂ ಸ್ವಲ್ಪ ಚೇಂಜ್ ಆಫ್ ಇದು ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಜನರಿಗೆ ಹತ್ತಿರ ಆಗೋ ಥರ ಅದನ್ನು ಮಾಡುವಂಥ ಇದು ಬೇಕು ಅಂತ ನನಗೆ ಅಭಿಪ್ರಾಯ, ಸಲಹೆ.
ಓಹೋ, ನಿಮ್ಮ ಸಲಹೆ. ಓಕೆ, ಈಗ ನೋಡಿ ಸರ್, ನಾವು ಫೋನಿನ ಕಾರ್ಯಕ್ರಮ ಮಾಡ್ತೀವಿ, ಅವರ ಸಂದೇಶಗಳನ್ನು ಕಳಿಸಿದಾಗ ಕೂಡ ಸಂದೇಶ ಓದ್ತೀವಿ.
ಹೌದು ಹೌದು,
ಮತ್ತೆ ಹೊರಗಡೆ ಈ ರೀತಿ ಕೂಡ ಜನರ ಅಭಿಪ್ರಾಯಗಳನ್ನಾಗಲಿ ಅಥವಾ ಬೇರೆ ಏನಾದ್ರು ವಿಷಯದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅವ್ರದ್ದು ಒಂದು ಅಭಿಪ್ರಾಯಗಳನ್ನು ಕೂಡ ರೆಕಾರ್ಡ್ ಮಾಡ್ತಾ ಇದ್ದೀವಿ.
ಅಭಿಪ್ರಾಯಗಳನ್ನು ಹೌದು ಹೌದು
ಅಂದ್ರೆ ಜನ ಇದ್ದಲ್ಲೇ ಕೂಡ akashavani ಈಗ ಬರ್ತಾ ಇದೆ.
ಬರ್ತಾ ಇದೆ ಬರ್ತಾ ಇದೆ,
ನೀವು ಹೇಳುವಂಗೆ ನಾವು radio ವನ್ನು ಸತತವಾಗಿ ಕೇಳ್ತಾ ಹೋದಾಗ ಗೊತ್ತಾಗತ್ತೆ.
ಗೊತ್ತಾಗತ್ತೆ. ಅದರಲ್ಲಿ ಆ ಇದು ನಮ್ಮ ಟಿ ವಿ ದೂರದರ್ಶನದಲ್ಲಿ ಥಟ್ ಅಂತ ಹೇಳಿ ಭಾರಿ ತುಂಬ ಚೆನ್ನಾಗಿದೆ ಸರ್ ಅವ್ರದ್ದು ಮಾತ್ರ. ಅದು ಒಂದು ಕಾರ್ಯಕ್ರಮ, ಅದೇ ಥರದ ಕಾರ್ಯಕ್ರಮ ಇದರಲ್ಲೂ ಆ್ಯಡ್ ಮಾಡಿ ಅನ್ನೋ ಒಂದು ಸಲಹೆ.
ಓಕೆ, ಅಂದ್ರೆ ರಸಪ್ರಶ್ನೆ ಕಾರ್ಯಕ್ರಮ ತರ ಮಾಡಬೇಕು ಅಂತ ಹೇಳತ್ತಾವು.
ರಸಪ್ರಶ್ನೆ, ಹೌದು ಹೌದು ಹೌದು, ಅದರಲ್ಲೂ ಒಂದು ಆಕ್ಟಿವ್ ಇದಿರಬೇಕು.
ಈಗ ಈ ರಸ್ತೆ ಬದಿನಲ್ಲಿ ತುಂಬಾ ಟ್ರಾಫಿಕ್ ಇದೆ, ಆದ್ರೂ ಕೂಡ ನೀವು ಇಲ್ಲಿ ಏನೋ ಒಂಥರ ಜಾಸ್ತಿ ಶಬ್ದ ಬರ್ಲಾರ್ದಂಗೆ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ, ಏನು ವಿಶೇಷ ಇದು ಇಲ್ಲಿ?
ಹೌದು ಹೌದು, ಏನು ವಿಶೇಷ ಏನಿಲ್ಲ, ಅದು ಹೊರಗಡೆ ಸೌಂಡ್ ಕೇಳಲ್ಲ, ಆಮೇಲೆ ಆಮೇಲೆ ನಮ್ಮ ಸೌಂಡೇ ನಮಗೆ ಕೇಳೋ ಥರ ಆಗುತ್ತೆ ಇವಾಗ ಸೌಂಡು.
ಅಂದ್ರೆ ಆ ಪ್ಯಾಕಿಂಗ್ ಶಬ್ದ ಬರಬಾರ್ದು. ಓ, ನಿಮ್ದೇ ನಿಮ್ದು ಕೇಳಿ ಕೇಳಿ ಅಲ್ವಾ?
ಹೌದೌದು, ಹಂಗೆ.
ನೋಡಿ, ಈ ಗದ್ದಲದ ಮಧ್ಯೆ ಕೂಡ ನೀವು akashavani ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದೀರಿ ತಾವು.
ಹೌದು ಹೌದು, ಇಲ್ಲ, ಹೌದು ಹೌದು, ವಿವಿಧ ಕಾರ್ಯಕ್ರಮಗಳಲ್ಲಿ ತುಂಬ ಚೆನ್ನಾಗಿದೆ.
ಈ ನಾಟಕಗಳು, ಸಂಗೀತ ಆಗ್ಬೋದು
ಮತ್ತು ಎಫ್ ಎಮ್ ರೈನ್ಬೋ ಮಾತ್ರ ಅದನ್ನು ಇದು ಮಾಡೋಕೆ ಬೀಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಬಲ್ಲವನೇ ಬಲ್ಲ ಬೆಲ್ಲದ ಸವಿ ಅಂತ ಆ ಲೆಕ್ಕದಲ್ಲಿ ಜನರು ಇನ್ನೂ ಬೇಕಾದಷ್ಟು ಜನ ಇದ್ದಾರೆ ನನ್ನಂಥವ್ರು.
ಅಲ್ವಾ?
ಅದೆಲ್ಲ ಪ್ರೋತ್ಸಾಹ ಆಗಿ ಇನ್ನೂ ಹೊಸ ಪೀಳಿಗೆಗೂ ಪ್ರೋತ್ಸಾಹ ಆಗಬೇಕು.
ನಿಮ್ಮಂಥವರ ಅಭಿಪ್ರಾಯಗಳಿಗೂ ಕೂಡ ನಾವು ಸ್ವಾಗತಿಸ್ತೇವೆ. ಯಾಕಂದರೆ ಆ ರೀತಿಯಾದಂಗೆ ತಾವು ಹೇಗೆ ಕೇಳ್ತಿದ್ರು ಅವಾಗ, ಈಗ ಏನು ಯಾವ ಒಂದು ತಾಂತ್ರಿಕ ಅಭಿವೃದ್ಧಿ ಕಾಲದಲ್ಲಿ ಕೂಡ ಆಧುನಿಕವಾಗಿ ಇವಾಗ ಮೊಬೈಲಲ್ಲಿ ಕೂಡ radio ಬರ್ತಾ ಇದೆ.
ಹೌದು ಹೌದು ಹೌದು,
radio ಅಂತ ಅನ್ನೋದು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಗಿದೆ. ಬೇರೆ ಬೇರೆ ಮಾರ್ಗದ ಮೂಲಕವಾಗಿ, ಬೇರೆ ಬೇರೆ ದಾರಿಯ ಮೂಲಕವಾಗಿ ಅದನ್ನು ನಾವು ಹಿಡ್ಕೋಬೇಕಾಗಿದೆ ಈಗ ಅಷ್ಟೇ.
ಇಲ್ಲ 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 ಇಲ್ಲ, ಹೌದು ಹೌದು.
ಮನೆಗೆ ಹೋದ್ಮೇಲೆ ಏನು ಕೇಳ್ತೀರಾ?
ರಾತ್ರಿ ಕೇಳ್ತೀನಿ ನಾನು, ಹಾಡುಗಳು ಕೇಳ್ತೀನಿ.
ಕೇಳ್ತಾ ಕೇಳ್ತಾ ನಿದ್ದೆ ಹೋಗ್ಬಿಡ್ತೀರಾ?
ಹಾಂ, ನಿದ್ದೆ ಆಗ್ಬಿಡ್ತದೆ ಅದು. ಮಾರನೇ ದಿವಸಕ್ಕೂ ಹಂಗೆ
ಬೆಳಿಗ್ಗೆ ಎದ್ದಾಗ ಸಾಮಾನ್ಯವಾಗಿ ಆ ಎದ್ದ ಕೂಡಲೇನು radio ಕೇಳ್ತಾರೆ ಕೆಲವೊಬ್ರು.
ಬೆಳಗ್ಗೆ ಎದ್ದು ಸುಪ್ರಭಾತ ಅದು ಇದು ಅದೇ ಯೋಗ ಯೋಗ ಮಾಡ್ತೀನಿ.
Very good, very good. ಯೋಗದ ಕುರಿತಾಗಿ ಕೂಡ ನಮ್ಮ akashavaniಯಿಂದ ಕಾರ್ಯಕ್ರಮಗಳು.
ಹೌದು, ಕೇಳಿದ್ದೀನಿ, ಒಂದೆರಡು ಸಲ ಕೇಳಿದೆ. ಈಗ ನಮ್ಮ ಬೆಳಗಿನ ದಿನಚರಿಗಳು ಬೇಗ ಬೇಗ ಮಾಡಲಿಲ್ಲ ಅಂತಂದರೆ ನಮಗೆ ಅದು ಇದಾಗಲ್ಲ, ಮಾಡಲೇಬೇಕಾದ ಅನಿವಾರ್ಯ.
ಹಾಂ, ತುಂಬ ಧನ್ಯವಾದಗಳು. ಈಗ akashavani ತೊಂಬತ್ತು ವರ್ಷ ಆಚರಣೆ ಮಾಡ್ಕೊಳ್ತಾ ಇದೆ.
ಓಹ್,
ಹಾಗಾಗಿ ನಿಮ್ಮಂಥವರ ಹಾರೈಕೆ, ನೀವು ಏನು ಕೊಡುವಂಥ ಸಲಹೆಗಳು ಅವನ್ನು ಕೂಡ ನಾವು ಅಳವಡಿಸ್ಬಿಟ್ಟು ನಿಮಗಾಗಿ, ನಿಮ್ಮ ಮನರಂಜನೆಗಾಗಿ akashavani ಯಾವತ್ತೂ ಸದಾ ಒಳ್ಳೆಯ ರೀತಿಯಾದಂಥ ಸೇವೆಯನ್ನು ಕೊಡ್ತದೆ ಅಂತ ಹೇಳಿ ಈ ಮೂಲಕವಾಗಿ ಹೇಳ್ತೀವಿ.
Thank you.
ಅದು ಕೇಳ್ತಾ ಇದ್ದರೆ ಒಂಥರ ಮೈಂಡ್ ಫ್ರೀ ಆಗುತ್ತೆ ನಮಗೆ.
ಹಾಂ, ಓಕೆ ಅಲ್ವಾ?
ಎಷ್ಟೇ ಟೆನ್ಷನ್ ಇದ್ರೂ ಫ್ರೀ,
ಹಾಂ, radio ಕೇಳ್ತಾ ಇದ್ರೆ ಯಾವುದೇ ಟೆನ್ಷನ್ಗಳು ಇರಲ್ಲ, ಅಥವಾ ಇದ್ರೂ ದೂರ ದೂರ ಆಗಿಬಿಡುತ್ತೆ.
ಏನೂ ಇರಲ್ಲ ನಮಗೆ. ಹೌದೌದು.
ಹಾಂ, ಆದರೆ ಸಹಜವಾಗಿ ನೀವು ಹಾಡಿನ ಕಡೆ ಜಾಸ್ತಿ ಚಿತ್ರಗೀತೆಗಳನ್ನು, ಸಂಗೀತ, ಫಿಲ್ಮ್ ಸಂಗೀತ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ಜಾಸ್ತಿ ಕಾಳಜಿ.
ಹಾಂ ಹಾಂ. ಆಮೇಲೆ ಕ್ಲಾಸಿಕಲ್ಲು ತುಂಬ ನಮ್ಗೆ ಭಾಳ ಇಂಟ್ರೆಸ್ಟು.
ಕ್ಲಾಸಿಕಲ್ ಕಾರ್ಯಕ್ರಮಗಳನ್ನು, ಹಾಂ, ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಕೇಳ್ತಿದ್ರಿ.
ಹಾಂ, ಎಲ್ಲ ಪ್ರತಿಯೊಂದು ಕೇಳ್ತಾ ಇದ್ದೀವಿ ನಾವು.
ಶ್ರೀನಿವಾಸ್ ಅವರೇ, ಇವಾಗ akashavani ಇಡೀ ದೇಶದ ಎಲ್ಲ ಆಕಾಶವಾಣಿಗಳು ಕೂಡ ತೊಂಬತ್ತನೇ ವರ್ಷಾಚರಣೆಯನ್ನು ಆಚರಿಸ್ಕೊಳ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ನಿಮ್ಮ ಅನಿಸಿಕೆ ಏನು?
ಇನ್ನೂ ತುಂಬ ಸ್ವಲ್ಪ ಇಂಪ್ರೂವ್ ಮಾಡಿ, ಇನ್ನೂ ಇಂಪ್ರೂವ್ ಮಾಡಬೇಕು, ಜನಗಳಿಗೆ ಅಟ್ರಾಕ್ಷನ್ ಮಾಡಬೇಕು.
ಹಾಂ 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 ಹಾಂ
ಅರ್ಥ ಆಯಿತಾ? ಅಟ್ರಾಕ್ಷನ್ ಮಾಡಿ ನಮ್ಮ radio ಬಿಟ್ಟು ಹೋಗ್ಬಾರ್ದು, ಆ ಥರ ಮಾಡಬೇಕು. ನಮ್ಮ ಇವಾಗಲೂ ಅಷ್ಟೇ, radio ನಮ್ಮ ಹೆಸರು radio ಶೀಲಾ ಅಂತಲೇ ಕರೆಯೋದು.
ಅಲ್ವಾ? ಹ್ಞೂ, radio ಶ್ರೀನಿವಾಸ್ ಅಂದ್ರೆ ಕರೆ ತಮಗೆ. ಅರೇ ರೇ ರೇ ರೇ, ವಾ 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 ವಾ, ಭಾಳ ಖುಷಿ ಆಯಿತು.
ಆಯಿತಾ?
ಒಳ್ಳೆ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದೀರಾ. ನಿಮ್ಮ ಮಾತನ್ನು ಕೇಳಿ ಉಳಿದವರೆಲ್ಲ radio ಕೇಳಬೇಕು ಅಂತ ಅನ್ಸುತ್ತೆ.
ಇನ್ಫ್ಯಾಕ್ಟ್ ಹಾಂ, ಹೌದು, ನಮಗೆ ತುಂಬ ಆಸೆ radio ಅಂದರೆ ನಮ್ಮ ಜೀವ.
ಹ್ಞೂ, ತುಂಬ ಧನ್ಯವಾದಗಳು, ನಮಸ್ಕಾರ.
Okay, thank you sir.
Akashvani ನೋಡಿದ್ದೀರಾ ತಾವು?
ಹಾಂ, ಹೊರಗಡೆ ಎಲ್ಲ ಹೋಗಿದ್ದೀನಿ ನಾನು, ಏನು ಇಷ್ಟು ಹತ್ತಿರ ಇದೆ ಒಂದೊಂದು.
<laughs> ಕರೆಕ್ಟ್ ಕರೆಕ್ಟ್, ಒಳ್ಳೆ ಅನುಭವ ನಿಮ್ಮದು ಅಲ್ವಾ? akashavani ಕೇಳೋರು akashavani ಒಳಗಡೆ ಒಂದ್ಸಲ ಹೋಗಿ ಬಂದರೆ ಸಮಾಧಾನ.
ಹಾಂ, ಮತ್ತೆ.
ಕೆಲಸದಲ್ಲಿ ನಿರತರಾಗಿರ್ತಾ ಅನೇಕರು ಕೂಡ ರೇಡಿಯೋವನ್ನು ಕೇಳೋ ಒಂದು ಅಭಿರುಚಿಯನ್ನು ಬೆಳೆಸ್ಕೊಂಡಿದ್ದಾರೆ. ಇಲ್ಲಿ ಚರ್ಮ ಕುಟೀರ ಒಂದು ಸಣ್ಣ ಒಂದು ಡಬ್ಬಿ ಇಟ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ಓಂ ಪ್ರಕಾಶ್ ಅಂತ.
ಓಂ ಪ್ರಕಾಶ್ ಅವರೇ, ಸೊ ಕೆಲಸದಲ್ಲಿ ನಿರತರಾಗಿದ್ದೀರಾ?
ಹೌದು, ಖಂಡಿತ. ನಮ್ಮ ಕೆಲಸಕ್ಕೆ ಸದಾ ತೊಡಗಿಸ್ಕೊಂಡು akashavani ಕೇಳ್ಕೊಂಡೇ ನಾವು ದಿನಪೂರ್ತಿ ಕೆಲಸ ಮಾಡ್ತಾಯಿದ್ವಿ. ಈ ಜಾಗದಲ್ಲಿ ನಮ್ಮ ಕರೆಂಟ್ ವ್ಯವಸ್ಥೆ ಇಲ್ಲದಿರೋದಕ್ಕೆ ನಮ್ಗೆ ಕೇಳೋಕ್ಕಿಲ್ಲ, ಆದ್ರೂ ಮೊಬೈಲಲ್ಲೇ ಆದಾಗ ಕೇಳ್ಕೊಂಡಿರ್ತೀವಿ. ಸಂತೋಷವಾಗಿ ತೃಪ್ತಿಯಾಗಿರುತ್ತೆ. ಒಳ್ಳೆ ಹಳೆ ಹಾಡುಗಳಂದರೆ ಆಕಾಶವಾಣಿನೇ ಹಳೆ ಹಾಡಿಗೆ ಸಂಪೂರ್ಣತೆ ಇರೋದು. ಇತ್ತೀಚೆಗೆ ಬರೋ ಎಲ್ಲ ಇದ್ರೂ ಹೊಸ ಹಾಡುಗಳಿಗೆ ಪ್ರಾಮುಖ್ಯತೆ, ಬಟ್ akashavani ಅಂದರೆ ಒಳ್ಳೆ ಹಾಡುಗಳು, ಒಳ್ಳೆ ಅನುಭವದ ಮಾತುಗಳು, ಒಳ್ಳೆ ಕ ಕನ್ನಡದ ಸ್ಫೂರ್ತಿ ಮಾತುಗಳು ಆಕಾಶವಾಣಿಯಲ್ಲಿ ಕೇಳ್ಬೋದು. ನಾವು akashavani ಪ್ರಿಯತರು. ಆಮೇಲೆ ಎಫ್ ಎಮ್ ರೇನ್ಬೋ ಅಂತ ಅದು ಬರುತ್ತೆ, ಅದನ್ನು ಕೇಳ್ತೀವಿ.
Vividh Bharati, F M Rainbow, ಹಾಂ,
F M rainbow ಎಲ್ಲ ಬರುತ್ತೆ, ಕೇಳ್ತಾ ಇರ್ತೀವಿ. ಕನ್ನಡಕ್ಕೆ ನಾವು ಪ್ರಾಮುಖ್ಯತೆ ಕೊಡೋರು.
ವೆರಿ ಗುಡ್, ವೆರಿ ಗುಡ್.
ತುಂಬ ಇಷ್ಟ ಆಗಿದ್ದು ಹಳೆ ಹಾಡುಗಳಂದರೆ ಆಕಾಶವಾಣಿನೇ. ಆಕಾಶ
ಗ್ರಾಮೀಣ ಭಾಗದ ಕಲಾವಿದರು ಕೂಡ ಜಾನಪದ ಸಂಗೀತ ಕಾರ್ಯಕ್ರಮ ಕೊಡ್ತಾರೆ. ಆಮೇಲೆ ರೈತರು ಕೂಡ ತಮ್ಮ ಅನುಭವಗಳನ್ನ ಹೇಳ್ತಿರ್ತಾರೆ.
ಕೇಳಿ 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 ಕೇಳ್ತಾ ಇರ್ತೀವಿ, ಅದೆಲ್ಲ ಕೇಳಿದ್ವಿ. ನಾಟಕಗಳು ಕೆಲವೊಂದು ಟೈಮ್ ಬರುತ್ತೆ ಅದು, ಆಮೇಲೆ ಇನ್ನು ಕೆಲವೊಂದು ಫಿಲ್ಮ್ಗಳದ್ದು ಸ್ಟೋರಿಗಳು ಹಾಕ್ತಾ ಇರ್ತಾರೆ, ಅದನ್ನು ಕೇಳ್ತೀವಿ. ಹಲೋ ಫೋನಿನ ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿ ತೊಡಸ್ಕೊಡ್ತಾರೆ. ಅದರಲ್ಲಿ ಕೇಳಿದಂಥ ಹಾಡುಗಳು ಹಾಕ್ತಾರೆ. ಅದರಲ್ಲಿ ಕೆಲವೊಂದು ಇದು ಇಕ್ಬಿಟ್ಟು ಅದನ್ನು ಕೇಳ್ತಾರೆ, ಕನ್ನಡ ಮಾತಾಡಿ ಕನ್ನಡ ಪೂರ್ತಿಗಳ ಕನ್ನಡನ ಕ್ಲೀನಾಗಿ ಅನುಸರಿಸ್ಬೇಕಂದ್ಬಿಟ್ಟು ಅದೆಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ. ಚೆನ್ನಾಗಿರುತ್ತೆ,
ಹೌದು, ಮೆಸೇಜ್ ಕಳಿಸಿರ್ತಾರೆ, ಮೆಸೇಜ್ ಮೂಲಕವಾಗಿ ತಮ್ಮ ಅಭಿಪ್ರಾಯಗಳನ್ನು ಕೊಟ್ಟಿರ್ತಾರೆ. ಎಲ್ಲವೂ ಕೂಡ ಕೇಳ್ತಾ ಒಂಥರ ಕೆಲಸ ಮಾಡ್ಕೊಂಡು ಮುಂದುವರಿಯೋಕೆ ನಿಮಗೆ ಭಾಳ ಒಳ್ಳೇದು ಅನಿಸುತ್ತೆ.
ಸಂತೋಷ ಆಗುತ್ತೆ. ನಾನು ಹೇಳ್ತೀನಲ್ಲ, ಹಾಡುಗಳು ಕೇಳ್ಕೊಂಡು ನಮ್ಮ ಕಷ್ಟ ಸುಖ ಏನೇ ಇದ್ರೂ ಮರ್ತೋಗ್ಬಿಡ್ತೀವಿ,
ಏನಾರ ಹೇಳ್ಬೇಕು ಅನಿಸಿದ್ರೆ ಫೋನ್ ಮಾಡಿಬಿಟ್ಟು akashavani ಜೊತೆ ಮಾತಾಡಲೂಬಹುದು.
ಮಾತಾಡ್ಬೋದು. ನಮಗೆ ಆಕಾಶವಾಣಿಯವ್ರು ಸುಮಾರು ಜನ ಪರಿಚಯದವರು ಇದ್ದಾರೆ, ನಮ್ಮ ಸ್ನೇಹಿತರು ಇದ್ದಾರೆ, ಇಲ್ಲೇ ನಮ್ಮ ಕಸ್ಟಮರ್ಗಳೆಲ್ಲ ಬಂದ್ಬಿಟ್ಟು ಸಂತೋಷವಾಗಿ ಮಾತಾಡಿಸ್ಬಿಟ್ಟು ಹೋಗ್ತಾರೆ. ತುಂಬ ಸಂತೋಷ ಆಗುತ್ತೆ, ಯಾವುದೋ ಟೆನ್ಷನ್ ಇರಲ್ಲ. ಹಾಡು ಕೇಳ್ಕೊಂಡು ನಾವು ದಿನನಿತ್ಯ ಕೆಲಸ ಮಾಡಿಕೊಂಡು ಕೆಲಸ ಸಾಗ ತೊಡಗಿಸ್ಕೊಂಡು ಹೋಗ್ತಾ ಇರ್ತೀವಿ. akashavani ಎಂದಿಗೂ ಸದಾ ಚಿರವಾಗಿರಲಿ.
ಭಾಳ ಒಳ್ಳೆಯ ಶುಭಾಶಯ, ಶುಭ ಹಾರೈಕೆಗಳನ್ನು ತಾವು ನೀಡಿದ್ದೀರಾ ತೊಂಬತ್ತನೇ ವರ್ಷದ ಈ ಸಂದರ್ಭದಲ್ಲಿ.
ತೊಂಬತ್ತು ವರ್ಷ ನಮ್ಮ ಕಡೆಯಿಂದ ಶುಭಾಶಯಗಳು ಆಕಾಶವಾಣಿಗೆ. ನಮಸ್ಕಾರ ಸರ್.
ಇದುವರೆಗೆ ಕೇಳಿದಿರಿ ಕೇಳುಗರೊಂದಿಗೆ ಮಾತುಕತೆ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಇದುವರೆಗೂ ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.